ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ವಾಹಿನಿನ ನೋಡ್ತಾ ಇರೋ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಎಲ್ಲ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಈಗ ನೇರವಾಗಿ ವಿಚಾರಕ್ಕೆ ಬರೋಣ. ಈಗ ಲಾಸ್ಟ್ ಒಂದು 3-4 ಡೇಸಿಂದ ನನಗೆ ತುಂಬ ಪ್ರಶ್ನೆ ಬರ್ತಾ ಇರುವಂಥದ್ದು, so next term of guest ಟೀಚರ್ಸನ್ನ ಅವ್ರು ಅಪಾಯಿಂಟ್ ಮಾಡ್ಕೊಳ್ಳುವಾಗ ಅಥವಾ ತಗೊಳ್ಬೇಕಾದ್ರೆ TET ಕಡ್ಡಾಯನ ಸರ್ ಅಂತ. ಇಲ್ಲಿ ಸಮಸ್ಯೆ ಏನಾಗ್ತಾ ಇದೆ ಅಂದರೆ, ಸೊ ನಿಮಗೆ ಒಂದನ್ನು ಸ್ಪಷ್ಟಪಡಿಸ್ಬಿಡ್ತೀನಿ ನಾನು. ನನ್ನ ಅಭಿಪ್ರಾಯವನ್ನು ನೀವೇನು ಪ್ರಶ್ನೆ ಕೇಳಿದ್ದೀರಾ ಇದಕ್ಕೆ ಸಂಬಂಧಪಟ್ಟಾಗೆ ಹೇಳಲಿಕ್ಕಿಂತ ಮುಂಚೆ I want to clear the one point, that is, ದಯಮಾಡಿ ಯಾರೇ ಯೂಟ್ಯೂಬರ್ ಆಗಲಿ, ಸೊ ನನ್ನನ್ನು ಸೇರಿಸ್ಕೊಂಡಂತೆ, ಏನು ನನ್ನನ್ನು ಹೊರತುಪಡಿಸಿ ಅಂದರೆ ನಾನು ಹೇಳ್ತಾ ಇಲ್ಲ, ನನ್ನನ್ನು ಸೇರಿಸ್ಕೊಂಡಂಗೆ ಇನ್ಕ್ಲೂಡಿಂಗ್ ಮೀ, ಮೌಖಿಕವಾಗಿ ಯಾರು ಏನು ಹೇಳಿದ್ರು ಕೂಡ ದಯಮಾಡಿ ಬಿಲೀವ್ ಮಾಡಬೇಡಿ. ಆ್ಯಂಡ್ ಈವನ್ ಮೀ ಆಲ್ಸೋ. ಏನಾದರೂ ದಾಖಲೆ ಇಟ್ಕೊಂಡು, ಇಲಾಖೆಯ ಜ್ಞಾಪನಾ ಪತ್ರ ಇಟ್ಕೊಂಡು, ಇಲಾಖೆಯ ಸುತ್ತೋಲೆಗಳನ್ನು ಇಟ್ಕೊಂಡು, ಅಥವಾ ಇಲಾಖೆಯ ಏನಾದರೂ ಪ್ರಕಟಣೆ ಇದ್ದರೆ, so whatever it may be, education ಡಿಪಾರ್ಟ್ಮೆಂಟಿಂದ ಬಂದಿರಬೇಕು, ಇಲ್ಲ ಕನ್ಸರ್ನ್ಸ್ ಆಫೀಸರ್ಸಿಂದ ಬಂದಿರಬೇಕದು, ಅಥವಾ ಕನ್ಸರ್ನ್ ಸೆಕ್ರೆಟರಿಯೇಟ್ ಕಡೆಯಿಂದ ಬಂದಿರಬೇಕದು. ಇವೆಲ್ಲವೂ ಕೂಡ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಾಗಿರೋ ವಿಚಾರಗಳಾದ್ರಿಂದ, ಸೊ ಆ ಇಲಾಖೆಯಿಂದ ಏನಾದರೂ ರೀತಿಯಲ್ಲಿ ಲಿಖಿತವಾಗಿ ಬರಬೇಕು. ಅದನ್ನು ಇಟ್ಕೊಂಡು ಮಾತಾಡಿದ್ರೆ ಮಾತ್ರ ಸೊ ನಾವು ನೀವು ಎಲ್ಲ ಬಿಲೀವ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ಹೊರತುಪಡಿಸಿ ಮೌಖಿಕವಾಗಿ ಯಾರು ಏನು ಹೇಳಿದ್ರು ಕೂಡ ಸೊ ದಯಮಾಡಿ ಅದನ್ನು ನಂಬಲಿಕ್ಕೆ ಹೋಗಬೇಡಿ. ಸೊ ಇದು ಫಸ್ಟ್ ನಾನು ಸ್ಪಷ್ಟಪಡಿದಂಥ ಮೊದಲನೇ ವಿಚಾರ. ಈಗ next term of guest teachers ತಗೊಳ್ಬೇಕಾದ್ರೆ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ತೇರ್ಗಡೆ ಯಾಕೆ ಬೇಕು ಅಂತ ತುಂಬ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ದಾಖಲೆಗಳು ಇಲ್ಲ, ಆ ರೀತಿ ಏನೂ ಆಗಲ್ಲ, ಆಯಿತಾ? ಸುಮ್ಮನೆ ಅನಾವಶ್ಯಕವಾಗಿ ವರಿ ಮಾಡ್ಕೊಳ್ಬೇಡಿ, ಡಿಸಪಾಯಿಂಟ್ ಆಗಬೇಡಿ. ಸೊ ನಾನು ಹೇಳೋದು ಇಷ್ಟೇ, ನೀವು ಪ್ರತಿ ವರ್ಷ ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಎಲ್ಲೋ ಒಂದು ಕಡೆ ನಿಮ್ಮ ಆ್ಯಂಬಿಷನ್ಸು ನೀವೇನು ಅಂದ್ಕೊಂಡಿದ್ದೀರ ಅದನ್ನು ರೀಚ್ ಮಾಡ್ಲಿಕ್ಕೆ ಆಗಲ್ಲ. ಅಫ್ಕೋರ್ಸ್ ವರ್ಕ್ ಮಾಡಬೇಕು, ಬೇಡ ಅಂತ ಹೇಳಲ್ಲ ನಾನು. ಆದರೆ ನೀವೇನು ವಿಷನ್ ಇಟ್ಕೊಂಡಿದ್ದೀರ, ನಾವು ಹೀಗಾಗಬೇಕು, ಈ ಥರ ಮಾಡಬೇಕು ಅಂತ. ಸೊ ಈಗ ತುಂಬ ಜನ ಟೀಚರ್ಸ್ ಆಗಬೇಕು ಅಂದ್ಕೊಂಡಿರ್ತಾರೆ, ಕೆಲವರೆಲ್ಲ ಬೇರೆ ಬೇರೆ ಕಡೆ ನಾವು ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಇನ್ನು ಕೆಲವರು ತುಂಬ ಪ್ಯಾಷನೇಟ್ ಆಗಿ ಇಲ್ಲ ನಾವು ಈ ರೀತಿಯಲ್ಲಿ ಮಾಡಬೇಕು ಅಂತ ಒಂದು ವಿಷನ್ ಇಟ್ಕೊಂಡಿರ್ತಾರೆ. ಇವೆಲ್ಲವೂ ಸಕಾಲಕ್ಕೆ ಫುಲ್ಫಿಲ್ ಆಗಬೇಕು ಅಂದರೆ ನೀವು ಕೇವಲ ಒಂದಕ್ಕಷ್ಟೇ ಫೋಕಸ್ ಆಗಿದ್ರೆ ಸಾಧ್ಯ ಇಲ್ಲ. ಅದು ತುಂಬ ಜನ ಈಗ ನೋಡಿ, ಈಗ ಈ ವರ್ಷ ಏನು ಈಗ ಮಾರ್ಚ್ 29ನೇ ತಾರೀಕು ಅಫಿಷಿಯಲ್ ಆಗಿ ರಿಲೀವ್ ಮಾಡಿದ್ರು ಅತಿಥಿ ಶಿಕ್ಷಕರನ್ನು, at the same time question, so next ಯಾವಾಗ ತಗೋದ್ರೆ, ನೆಕ್ಸ್ಟ್ ಯಾವಾಗ ನೋಟಿಫಿಕೇಶನ್ ಆಗ್ಬೋದು ಅಂತ. ಸೊ ದಯಮಾಡಿ ಸ್ಟಿಕನ್ ಆಗಬೇಡಿ. ನಾವು ಗೆಸ್ಟ್ ಟೀಚರ್ಸ್ ಆಗಿ ಇರಬೇಕು ಅಂತ ಅಂದ್ಕೊಳ್ಳೋದು ತುಂಬ ದೊಡ್ಡ ತಪ್ಪು ಅಕಾರ್ಡಿಂಗ್ ಟು ಮಿ, ನನ್ನ ಅಭಿಪ್ರಾಯದಲ್ಲಿ. ಸೊ ಒಂಚೂರು ಬ್ರಾಡಾಗಿ ಯೋಚನೆ ಮಾಡಿ. ಸೊ ಅರ್ನಿಂಗ್ಸು ಜಾಸ್ತಿ ಮಾಡಬೇಕಾಗತ್ತೆ. ನಿಮಗೆ ಯಾವ್ಯಾವ ಒಂದು ಸೆಕ್ಟಾರಲ್ಲಿ ಯಾವ್ಯಾವ ಸ್ಕಿಲ್ಸು ನಿಮ್ಮ ಮೈಂಡಲ್ಲಿ ಇದೆಯೋ ಅದು ನಿಮಗೆ ಬಿಟ್ಟು ವಿಚಾರ. ಸೊ ಅದರಲ್ಲಿ ಗ್ರಿಪ್ ಇದ್ದರೆ ದಯಮಾಡಿ ಅದ್ರ ಮುಖಾಂತರವಾಗಿ ನಿಮ್ಮ ಲೈಫನ್ನು ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ. That is very important. ಹಾಗೆ ಮಾಡಿದ್ರೆ ಮಾತ್ರ ಎಲ್ಲೋ ಒಂದು ಕಡೆ ನೀವು ಅಂದ್ಕೊಂಡಿರೋದನ್ನು ರೀಚ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯ ವಿಷನ್ಸ್ ಇಟ್ಕೊಂಡಿರ್ತಾರೆ. ಸೊ ಯಾವುದೇ ಕಾರಣಕ್ಕೂ ಆ ಥರ ಏನೂ ಇಲ್ಲ. TET ಆದವ್ರನ್ನೇ ಅತಿಥಿ ಶಿಕ್ಷಕರ ತಗೊಳ್ಬಿಡ್ತಾರೆ, TET ಆಗಿಲ್ಲ ಅಂದರೆ ಕೈ ಬಿಡ್ತಾರೆ, ಆ ಥರದ್ದು ಏನೂ ರೂಲ್ಸ್ ಇಲ್ಲ. ಹಾಗೇನಾದ್ರು ಇದ್ದಿದ್ರೆ ಅದು ಮುಂಚೆನೇ ಆಗಬೇಕಿತ್ತು. ಅದು ಸುಮ್ಮನೆ ಯಾರು ಏನೋ ಹೇಳಿದ್ರು ಅಂತ ಅಂದ್ಬಿಟ್ಟು ನೀವು ಅದಕ್ಕೇ ತಲೆ ಕೆಡಿಸ್ಕೊಂಡು ನೀವು ಅಪ್ಸೆಟ್ ಆಗೋದು ಬೇಡ. ಈಗ ನೆಕ್ಸ್ಟ್ ನೋಟಿಫಿಕೇಷನ್ ಆಗೋ ತನಕ ಇನ್ನೂ ಟೈಮ್ ಇದೆ. ಅದು ಜೂನ್ ಫಸ್ಟ್ ವೀಕಲ್ಲಿ ಆಗುತ್ತೆ ಅದು. ಸೊ ಲಾಸ್ಟ್ ಟೈಮೇ ಅವರು ಜೂನ್ ಮೊದಲನೇ ವಾರದಲ್ಲೇ ಶಿಕ್ಷಕರನ್ನು ಕೊಟ್ಟಿದ್ದು, ಗೆಸ್ಟ್ ಟೀಚರ್ಸನ್ನು ನೋಟಿಫಿಕೇಷನ್ ಮಾಡಿ. ಅದು ನಿಮಗೆಲ್ಲ ಗೊತ್ತಿದೆಯಲ್ಲ. ಈಗ ಎಜುಕೇಷನ್ ಮಿನಿಸ್ಟರ್ ಕೇಳಲಿಕ್ಕೆ ಹೋದರೆ ಸುಮಾರು 50,000ರಿಂದ 60,000 ಟೀಚರ್ಸ್ ಇದೆ. ಈಗ ಅದಕ್ಕೆ ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ನಾವು ಅತಿಥಿ ಶಿಕ್ಷಕರನ್ನು ತಗೊಂಡು ನಾವು ಅವ್ರನ್ನ ವರ್ಕ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಸೊ ಆ ರೀಸನ್ಗೋಸ್ಕರನೇ ಲಾಸ್ಟ್ ಟೈಮ್ ಏನು ಅಂದರೆ ಜೂನ್ ಫಸ್ಟ್ ವೀಕಲ್ಲೇ ಅವ್ರು ನೋಟಿಫಿಕೇಶನ್ ಮಾಡಿದ್ದು. ಈ ವರ್ಷನೂ ಆಗುತ್ತೆ ಬೇಗ, ಇಲ್ಲಾಂದರೆ ಅದು ಮಕ್ಕಳಿಗೆ ತೊಂದರೆ ಆಗಿಬಿಡುತ್ತೆ. ಹಾಗಾಗಿ ಗುಣಮಟ್ಟ ಶಿಕ್ಷಣ ಹಾಗೆ ಹೀಗೆ ಅಂತಾರೆ, ಅವೆಲ್ಲವನ್ನು ಪ್ರೊವೈಡ್ ಮಾಡ್ಲಿಕ್ಕೆ ಆಗಲ್ಲ. ಟೀಚರ್ಸ್ ಇಲ್ಲ ಅಂದರೆ ಯಾರು ಏನು ಮಾಡ್ಲಿಕ್ಕಾಗುತ್ತೆ ಅಲ್ವಾ? ಇದೊಂದೇ ಇರೋದು ಈಗ ಸರ್ಕಾರಕ್ಕೆ, ಈಗ ಗೆಸ್ಟ್ ಟೀಚರ್ಸನ್ನು ತಗೊಂಡು ವರ್ಕ್ ಮಾಡಿಸೋದು. ಹಾಗಾಗಿ ದಯಮಾಡಿ ಆ ಥರ ಏನೂ ಇಲ್ಲ, ಯಾವುದೇ ರೀತಿಯ ಲಿಖಿತ ದಾಖಲೆಗಳು ಇಲಾಖೆಯಿಂದ ಬಂದಿರೋದಿಲ್ಲ. ಆ ಥರ ಮುಂದೇನೂ ಸಾಧ್ಯ ಇಲ್ಲ ಅಕಾರ್ಡಿಂಗ್ ಟು ನನ್ನ ಪ್ರಕಾರ. ಸುಮ್ಮನೆ ಯಾರು ಏನೋ ಹೇಳಿದ್ರು ಅಂತ ಅಂದ್ಬಿಟ್ಟು ನಾವು ಅದನ್ನೇ ಸರಿ ಅಂತ ಅಂದ್ಕೊಂಡು ನಾವು ನಾವೇ ಕನ್ಫ್ಯೂಷನ್ಸ್ಗೆ ಒಳಗಾಗೋದು ಬೇಡ. ಆ ಥರ ಏನೂ ಇಲ್ಲ. ದಯಮಾಡಿ ವರ್ಕ್ ಮಾಡಿ, ಬೇಡ ಅಂತಲ್ಲ. ಸೊ ಒಂದಕ್ಕೆ ಸ್ಟಿಕನ್ ಆಗೋದು ಬೇಡ ನೀವು. ಸೊ ಇದ್ರ ಜೊತೆಗೆ ಬೇರೆ ಬೇರೆ ಕೆಲಸಗಳನ್ನು ಮಾಡ್ಕೊಳ್ಳಿ, ಟೈಮ್ ಟೇಬಲ್ ಸೆಟ್ ಮಾಡ್ಕೊಳ್ಬೇಕು. ಆಮೇಲೆ ನಮಗೆ ಅಲ್ಲಿಂದನೇ ಬಂದು ತುಂಬ ಟೈಮ್ ಆಗಿಬಿಡುತ್ತೆ, ನಾವು ಬೇರೆ ವರ್ಕ್ ಮಾಡಲಿಕ್ಕಾಗಲ್ಲ, ಹೀಗೆಲ್ಲ ಮೈಂಡ್ ಸೆಟ್ಟು ನೀವು ತೆಗಿಬೇಕಾಗುತ್ತೆ. ಸೊ ದಯಮಾಡಿ, ಯಾಕಂದರೆ ನಾವು ಆಗಲ್ಲ ಅಂತ ಅಂದ್ಕೊಂಡಾಗಲೇ ನಮ್ಮಲ್ಲಿ ಆ ನೆಗೆಟಿವಿಟಿ ಬಂದ್ಬಿಡುತ್ತೆ ಮೈಂಡಲ್ಲಿ. ಆಗುತ್ತೆ ಅಂದ್ಕೊಂಡು ಎಲ್ಲವನ್ನು ಸ್ಟಾರ್ಟ್ ಮಾಡಬೇಕು. ಆವಾಗ ಒಂದು 50% ಕೆಲಸ ಮುಗಿದೋಗ್ಬಿಡುತ್ತೆ ಆಲ್ರೆಡಿ. ಸೊ ಆ ಒಂದು ಪಾಸಿಟಿವ್ ಮೈಂಡ್ ಸೆಟ್ ಇಟ್ಕೊಂಡು ನೀವು ವರ್ಕ್ ಮಾಡಲಿಕ್ಕೆ ಕೆಲಸ ಮಾಡಿ. ಈಗ ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡೋರೆ ಈ ಕೆಲಸನೇ ಅವರು ಒಂಥರ ಪಾರ್ಟ್ ಟೈಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ಅವ್ರು ಸ್ಕೂಲ್ ಮುಗಿಸ್ಕೊಂಡು ಬಂದು ಬೇರೆ ಬೇರೆ ವರ್ಕ್ ಮಾಡ್ತಾರೆ ತುಂಬ ಜನ. ಹೈಸ್ಕೂಲ್ ಮಕ್ಕಳಿಗೆ ಟ್ಯೂಷನ್ ಮಾಡ್ತಾರೆ ಅವರು, ಅಥವಾ ಬೇರೆ ಬೇರೆ ಕಡೆ ಕೆಲವೊಂದು ಕಂಪ್ನೀಸಲ್ಲಿ ಪಾರ್ಟ್ ಟೈಮ್ ಜಾಬ್ಸ್ ಅಂತ ಇರುತ್ತೆ. ಅವರು ತುಂಬ ಜನ ಯಾರ್ಯಾರನ್ನೋ ಅವ್ರು ಪರಿಚಯ ಮಾಡಿಕೊಂಡು ಅವ್ರು ಹೇಗೆಲ್ಲ ಅರ್ನಿಂಗ್ ಮಾಡ್ಲಿಕ್ಕೆ ಸಾಧ್ಯ, ಈವ್ನಿಂಗ್ ಸೆಷನ್ ಹಂಗೆಲ್ಲ ಮಾಡ್ಕೋತಾರೆ. ಅಥವಾ ಇನ್ನೂ ಕೆಲವರು ತುಂಬ ಯೂಟ್ಯೂಬರ್ಸ್ ಇದ್ದಾರೆ, ಅದಕ್ಕೆ ಟೈಮ್ ಕೊಡ್ತಾರೆ ಸೋಷಿಯಲ್ ಮೀಡಿಯಾಗೆ. ಹಿಂಗೆಲ್ಲ ಸಾಕಷ್ಟು ಇರುತ್ತೆ. ಹಾಗಾಗಿ ನಾವು ಬೇರೆ ಬೇರೆ ವೇನಲ್ಲಿ ಸೊ ಏಜ್ ಆಗ್ತಾ ಆಗ್ತಾ ಅರ್ನಿಂಗ್ಸ್ ಜಾಸ್ತಿ ಮಾಡ್ಕೊಳ್ಬೇಕಾಗುತ್ತೆ, ಕಮಿಟ್ಮೆಂಟ್ ಜಾಸ್ತಿ ಆಗುತ್ತೆ, ಇವೆಲ್ಲ ನೋಡಬೇಕಲ್ವಾ. ಹಾಗಾಗಿ ಒಂದಕ್ಕೆ ಫೋಕಸ್ ಆಗೋದು ಬೇಡ, ಆಯಿತಾ? ಈಗ ತುಂಬ ಜನ ಹೇಳ್ತಾರೆ ಟೀಚರ್ ರಿಕ್ರೂಟ್ಮೆಂಟ್ಗೆ ವೆಯ್ಟ್ ಮಾಡಿದ್ರೆ ನೀವು ಏಜ್ ಹೋಗ್ತಾ ಇರುತ್ತೆ ನಿಮಗೆ, ನೀವು ಬೇರೆ ಏನು ಮಾಡಲಿಕ್ಕಾಗಲ್ಲ ಆಮೇಲೆ. ಸೊ ಈ ಟೀಚರ್ ಎಕ್ವಿಪ್ಮೆಂಟ್ ಜೊತೆಗೆ ಅದೇ ಏಜಲ್ಲಿ ಕೂಡ ಇದೇ ಏಜಲ್ಲಿ ಬೇರೆ ಏನು ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಇದೊಂದಕ್ಕೆ ನೀವು ಸೀಮಿತ ಆಗಿಬಿಟ್ರೆ ಬೇರೆ ಏನೇನು ಮಾಡ್ಲಿಕ್ಕೆ ಸಾಧ್ಯ ಆಗಿತ್ತು ಅದೆಲ್ಲ ಮಾಡ್ಲಿಕ್ಕೆ ಆಗಲ್ಲ. ಸೊ ಅನಾವಶ್ಯಕವಾಗಿ ನಾವು ಬೇರೆ ಬೇರೆ ಎಲ್ಲೆಲ್ಲಿ ನಮ್ಮನ್ನು ಪ್ರೂವ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇತ್ತು ಕೆಲವೊಂದು ಸೆಕ್ಟರ್ಸಲ್ಲಿ, ಅದರಿಂದನೂ ಕೂಡ ನಾವು ವಂಚಿತ ಆಗ್ಬಿಡ್ತೀವಿ. ಸೊ ದಯಮಾಡಿ ಹಾಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸೊ ನೋಡಿ, ನಾನು ಹೇಳಿದ್ದು ಸರಿ ಅನ್ಸಿದ್ರೆ ಒಂಚೂರು ಬ್ರಾಡಾಗಿ ಯೋಚನೆ ಮಾಡಿ ಒಂದು ಒಳ್ಳೆ ಡಿಸಿಷನ್ಗೆ ಬನ್ನಿ. ಸೊ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಗೆಸ್ಟ್ ಟೀಚರ್ಸ್ಗೆ TET compulsory ಅಂತ ಎಲ್ಲೂ ಇಲ್ಲ, ಅದಾಗೋದು ಇಲ್ಲ ಅಕಾರ್ಡಿಂಗ್ ಟು ಮೀ. ಏನು ಯಾರು ಇಲ್ಲಿ ವರಿ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.